2025ರ ದಸರಾ ಮಹೋತ್ಸವದ ಹೈ ಪವರ್ ಕಮಿಟಿ ಉನ್ನತ ಮಟ್ಟದ ಸಮಿತಿ ಸಭೆ ನಡೀತು. ಅದರಲ್ಲಿ DK Shivakumar ಅವರು, ಮಹದೇವಪ್ಪನವರು, ಶಿವರಾಜ್ ತಂಗಡಗಿಯವರು, ವೆಂಕಟೇಶ್ ಅವರು,
ಸುರೇಶ್.
ಸುರೇಶ್ ಬೈರತಿ ಸುರೇಶ್ ಅವರು, KJ George ಅವರು, ಅವ್ರ್ಯಾರು ಪಕ್ಕದಲ್ಲಿರೋರು,
MLC.
MLC.
ಆಮೇಲೆ ಚೀಫ್ ಸೆಕ್ರೆಟರಿ ಬದಲಿಗೆ ACS ಬಂದಿದ್ದರು, ಗೌರವ್ ಗುಪ್ತಾ ಅವರು. ಆಮೇಲೆ ನಮ್ಮ ಎರಡೂ ಜಿಲ್ಲೆಗಳ MLAಗಳು, ಶ್ರೀರಂಗಪಟ್ಟಣದ MLA, ಪುತ್ತೂರಿನ MLA, MLCಗಳು ಮತ್ತು ಅಧ್ಯಕ್ಷರುಗಳು, ವಿವಿಧ ಬೋರ್ಡು ಕಾರ್ಪೊರೇಷನ್ಗಳ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಬಂದಿದ್ದರು. ಈ ಸಾರಿ ದಸರಾ ಸ್ವಲ್ಪ ಮುಂಚಿತವಾಗಿ ಬಂದಿದೆ. ಸೆಪ್ಟೆಂಬರ್ 22ನೇ ತಾರೀಕಿನಿಂದ ಅಕ್ಟೋಬರ್ 2ನೇ ತಾರೀಕಿನವರೆಗೆ ನಡೀತದೆ. ನವರಾತ್ರಿ 9 ದಿನಗಳ ಬದಲು ಈ ಸಾರಿ 10 ದಿನಗಳಾಗ್ತದೆ.
11.
ವಿಜಯದಶಮಿ ದಿನ ಸೇರಿ 11 ದಿನ ಆಗುತ್ತೆ. ಅಂದರೆ ನಾರ್ಮಲಿ 10 ದಿನಗಳು ನಡೀತಿತ್ತು, ಈ ಸಾರಿ 11 ದಿನಗಳು. ಏನೋ ಅಧಿಕ ಏನದು
ಅದಕ್ಕೆ
ಎಲ್ಲ ಅಧಿಕ ಪಂಚಮಿ, 2 ದಿನ ಪಂಚಮಿ ಬಂದಿರೋದ್ರಿಂದ
ಪಂಚಮಿ.
2 ದಿವಸ ಪಂಚಮಿ.
11 ದಿನ ಹಿಂದೆನೂ ನಡೆದಿದೆ. 11 ದಿನಗಳು ನಡೆದಿರ್ತಕ್ಕಂಥ ನಿದರ್ಶನಗಳಿದ್ದಾವೆ.
ಎಂಟು ಸಾರಿ ನಡೆದಿದೆ. 8 ಸಾರಿ 11 ದಿನ ನಡೆದಿದೆ.
8 ಸಾರಿ ನಡೆದಿದೆ. ಈ ಸಾರಿ ಒಳ್ಳೆ ಮಳೆಯಾಗಿದೆ, ಕೆರೆ ಕಟ್ಟೆಗಳು ನದಿಗಳೆಲ್ಲ ತುಂಬಿದ್ದಾವೆ.
ರೈತರು ಮುಖದಲ್ಲಿ ಸಂತಸ ಇದೆ. ಸರ್ಕಾರದ ಆಡಳಿತದ ಬಗ್ಗೆ ಅವರಿಗೆ ಎಲ್ರಿಗೂ ಕೂಡ ಖುಷಿ ತಂದಿದೆ. ಅಗ್ರಿಕಲ್ಚರ್ ಆಕ್ಟಿವಿಟೀಸ್ ಎಲ್ಲ ಪ್ರಾರಂಭ ಆಗಿದ್ದಾವೆ. ಒಟ್ಟಾರೆಯಾಗಿ ರೈತರು ಸಮಾಧಾನದಿಂದ ನೆಮ್ಮದಿಯಿಂದ ಇದ್ದಾರೆ. ಅದಕ್ಕೋಸ್ಕರ ಈ ಸಾರಿ ದಸರಾನ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಮೊದಲಿನಂತೆ because ಈ ದಸರಾ ಶ್ರೀರಂಗಪಟ್ಟಣದಲ್ಲಿ ಮೊದಲು ರಾಜಧಾನಿಯಾಗಿತ್ತು ಶ್ರೀರಂಗಪಟ್ಟಣ, ಅಲ್ಲಿ ನಡೀತಾ ಇತ್ತು, ಅಲ್ಲಿ ದಸರಾ ನಡೀತದೆ. ಮೈಸೂರಿನಲ್ಲಿ ದಸರಾ ನಡೀತದೆ. ಜನರು ಈ ಸಾರಿ ನಿರೀಕ್ಷೆ ಸುಮಾರು 10 ಲಕ್ಷಕ್ಕೂ ಹೆಚ್ಚು ಜನ ಬರ್ಬೋದು ಅಂತ ನಿರೀಕ್ಷೆ ಇದೆ. ಅರಮನೆ ಒಳಗಡೆ ಪ್ರತಿ ಸಾರಿನೂ ಕೂಡ ಅಲ್ಲಿ ದಸರಾ ಅಲ್ಲಿಂದ ಪ್ರಾರಂಭ ಆಗುತ್ತೆ, ಜಂಬೂ ಸವಾರಿ. ಅಲ್ಲಿ ನೂಕು ನುಗ್ಲಾಗದೆ ರೀತಿ ನೋಡ್ಕೋಬೇಕು ಅಂತೇಳಿ ಪೊಲೀಸ್ನವರಿಗೆ ಕಟ್ಟುನಿಟ್ಟಿನ ನಿರ್ದೇಶನ ಕೊಟ್ಟಿದೆ. ಮತ್ತು ಪೊಲೀಸ್ನವರು ಜನಸ್ನೇಹಿಗಳಾಗಿ ವರ್ತಿಸಬೇಕು ಅಂತೇಳಿ ಸೂಚನೆ ಕೊಟ್ಟಿದೆ. ಮತ್ತು ಕಳೆದ ಸಾರಿ ವಸ್ತು ಪ್ರದರ್ಶನ ಮಳಿಗೆಗಳು ಮತ್ತು ಸರ್ಕಾರಿ ಮಳಿಗೆಗಳು
ನಾನು ಫೈಲ್ಸ್ ಇದ್ದಂಗೆ ಹಾಗೆ ಮಾಡ್ಕೊಳಪ್ಪ.
ದಸರಾ ವಸ್ತು ಪ್ರದರ್ಶನ ಪ್ರಾರಂಭ ಆಗೋ ದಿನವೇ, ಉದ್ಘಾಟನೆ ಆಗೋ ದಿನವೇ ತುಂಬಿದ್ದು. ಈ ಸಾರಿ ಎಲ್ಲ 100ಕ್ಕೆ 100 ತುಂಬಬೇಕು. ಹೋದ ಸಾರಿ 90% ಅಷ್ಟು ತುಂಬಿತ್ತು, ಈ ಸಾರಿ 100ಕ್ಕೆ 100 ತುಂಬಬೇಕು ಅಂತೇಳಿ ಸೂಚನೆ ಕೊಟ್ಟಿದ್ದೇನೆ. ಆಮೇಲೆ ಅನುದಾನ ಸರ್ಕಾರ ಹೋದ ಸಾರಿ 40 ಕೋಟಿಯಷ್ಟು ಖರ್ಚು ಮಾಡಿತ್ತು. ಯಾವುದೇ ಪೆಂಡಿಂಗ್ ಬಿಲ್ಸ್ ಇಲ್ಲ. ಪೆಂಡಿಂಗ್ ಯಾವ ಬಿಲ್ಗಳು ಇಲ್ಲ ಈ ಸಾರಿ. ಸಾಮಾನ್ಯವಾಗಿ ಪ್ರತಿ ಸಾರಿನೂ ಕೂಡ ಹಳೆ ಬಾಕಿ ಉಳ್ಕೊಂಡಿರ್ತಕ್ಕಂಥದ್ದನ್ನು ನೋಡ್ತಿದ್ದೋ. ಈ ಸಾರಿ ಯಾವುದೇ ಬಾಕಿ ಉಳಿದಿಲ್ಲ. ಅದನ್ನು ಎಕ್ಸಿಕ್ಯೂಟಿವ್ ಕಮಿಟಿಯವರು ಒಂದು ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕಾರಿ ಸಮಿತಿ ಇದೆ. ಅವರು ಎಷ್ಟು ಖರ್ಚಾಗುತ್ತೆ ಅಷ್ಟು ಹೇಳಿದ ಮೇಲೆ ಆ ಸರ್ಕಾರ ಭರಿಸ್ತಕ್ಕಂಥ ಕೆಲಸ ಮಾಡ್ತದೆ. ಆಮೇಲೆ ವಿದ್ಯುತ್ ಶಕ್ತಿ ಕಳೆದ ಬಾರಿ 21 ದಿನಗಳು ಆಗಿತ್ತು, ಭಾಳ ಆಕರ್ಷಣೀಯವಾಗಿ ಮಾಡಿದರು. ಈ ವರ್ಷವೂ ಕೂಡ 21 ದಿನಗಳ ಕಾಲ ಇರಬೇಕು ಮೈಸೂರು ನಗರದಲ್ಲಿ. ದೀಪಾಲಂಕಾರ, ದೀಪ ಅಲಂಕಾರ, ದೀಪ ಅಲಂಕಾರ, ದೀಪಾಲಂಕಾರ, ಸವರ್ಣ ದೀರ್ಘ ಸಂಧಿ.
ಅವ್ರು ಮಂಗಳೂರು ಭಾಷೆ ಹೇಳ್ತಾರೆ ಅಷ್ಟೇ. ಮಂಗಳೂರದು ಗ್ಲಾಮರಸ್ ಭಾಷೆ.
ದೀಪ ಅಲಂಕಾರ.
10 ಕೋಟಿ ಜಾರ್ಜ್ಗೆ 10 ಕೋಟಿ ಜಾರ್ಜ್ ಇಲಾಖೆ,
ಏನು?
10 ಕೋಟಿ ರೂಪಾಯಿ ಜಾರ್ಜ್ ಇಲಾಖೆದು ಅಂತ.
ಕೋಟಿ ಜಾರ್ಜ್.
ಇವ್ರ ಇಲಾಖೆದು ಖರ್ಚು ಅಂತ
ಹಾಂ, ಅವರು ಅವರವರೇ. ಆಮೇಲೆ PWD ಮತ್ತು ವಿದ್ಯುತ್ ಇಲಾಖೆ, ವಿದ್ಯುತ್ ಇಲಾಖೆ ದೀಪಾಲಂಕಾರ ಮಾಡಲಿಕ್ಕೆ ಖರ್ಚನ್ನು ಅವರೇ ಭರಿಸ್ಕೋಬೇಕು.
ಚಾಮರಾಜನಗರ ಸೇರಿಸ್ಬಿಡಿ.
ಯಾವಾಗಲೂ ಅವರೇ ಮಾಡ್ತಿದ್ರು.
ಚಾಮರಾಜನಗರದಲ್ಲಿ ಏನು ಯಾವ ನಡೀತಿತ್ತು ದಸರಾ ಯಾವಲ್ಲಾರು ಮಾಡಲ್ಲ ನಾವು ಅಲ್ಲಿ ದಸರಾನ.
ನೀವೇ ಮಾಡಿಸಿರೋದಲ್ಲ ಸರ್,
ಇನ್ನು ಚಾಮರಾಜನಗರದಲ್ಲಿ ಮಾಡಲ್ಲ ಇನ್ನು.
ಹೋದ್ ಸರ್ ಮಾಡಿದ್ರು ಚೆನ್ನಾಗಿ.
It is not correct. ಮೈಸೂರಿನಲ್ಲಿ ದಸರಾ ಇರೋದು, ಏನು ಚಾಮರಾಜನಗರದಲ್ಲಿ ಇದ್ರ ಅರಸರು?
ನೀವೇ ಶುರು ಮಾಡಿಸಿರೋದು.
ಇಲ್ಲ, ನಾನು ಮಾಡಿಸಿಲ್ಲಪ್ಪ.
ನಾನಿದ್ದಾಗ ಮಾಡಿರಲಿಲ್ಲ ಅದನ್ನು. 94ರಿಂದ 99 ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾಗ ಮಾಡಿರಲಿಲ್ಲ.
13ರಿಂದ ನೀವೇ ಶುರು ಮಾಡ್ಸಿರೋದು.
ಏ ಇಲ್ಲಪ್ಪ, ನಾನು ಮಾಡಿಲ್ಲ.
ಇಲ್ಲಿ it's okay.
Chamarajanagar ನೀವು ಒತ್ತಾಯ ಮಾಡೋಕ್ಕೆ ಹೋಗ್ಬೇಡಿಯಪ್ಪ ಈ ಸಾರಿ, ಸುಮ್ಮನೆ. ದಸರಾ ಯಾಕೆ ಶ್ರೀರಂಗಪಟ್ಟಣದಲ್ಲಿ ಮಾಡ್ತೀವಿ ಅಂತಂದರೆ, ಶ್ರೀರಂಗಪಟ್ಟಣದಲ್ಲಿ ಪ್ರಾರಂಭ ಆಯಿತು, ಅದು ರಾಜಧಾನಿಯಾಗಿತ್ತು.
ಕ್ಯಾಪಿಟಲ್ ಅದು.
ನೀವೆಲ್ಲ ಚಾಮರಾಜನಗರಕ್ಕೆ ಬರ್ರಿ, ಅಲ್ಲ ಮೈಸೂರಿಗೆ ಬರ್ರಿ, ಎಲ್ಲ ಚಾಮರಾಜನಗರದವರು. ಹಾಗಾದರೆ ಕೊಡಗಿನವರು ಕೇಳ್ತಾರೆ, ಕೊಡೋಕ್ಕಾಗತ್ತಾ? ಮಂಗಳೂರವರು ಕೇಳ್ತಾರೆ ಈಗ.
ಚಾಮರಾಜನಗರ ಜನನ ಮಂಟಪ ಸರ್, ಮಹಾರಾಜ ಜನನ ಮಂಟಪ ಸರ್.
ಆ
ಚಾಮರಾಜನಗರದಲ್ಲಿ ಮಹಾರಾಜ ಜನನ ಮಂಟಪ ಸರ್, ಅಲ್ಲಿ ಮಹಾರಾಜ ಜನ್ಮ ತಾಳಿದ್ರು.
ಚಾಮರಾಜನಗರ? ಏ ಇಲ್ಲ ಇಲ್ಲಪ್ಪ, ಚಾಮರಾಜನಗರದೆಲ್ಲ ಅರಸರು ಯಾವಾಗಲೂ ವಾಸ ಮಾಡಿರಲಿಲ್ಲ, ಅಲ್ಲಿ ಕೊಡಲ್ಲ.
ಮಂಟಪ ಇದೆ ಸರ್ ನಮ್ಮ.
ನೀವು ಮೈಸೂರಿನಲ್ಲಿ ಅಲ್ಲ, ಚಾಮರಾಜನಗರದಲ್ಲಿ ಶ್ರೀರಂಗಪಟ್ಟಣದಲ್ಲಿ ದಸರಾ ಮಾಡೋದ್ರಿಂದ ಮೈಸೂರಿಗೆ ದಸರಾಗೆ ಬರೋರು ಮತ್ತು ಅದರ ಮಹತ್ವ ಕಡಿಮೆ ಆಗುತ್ತೆ. ಸೊ ಅದಕ್ಕೆ ಬೇಕಾದಂಥ ಖರ್ಚುಗಳನ್ನು ಸರ್ಕಾರ ಭರಿಸ್ತದೆ. ಇನ್ನು ಉಳಿದಂತೆ.
ಯಾದೇವಿ ಸರ್ವಭೂತೇಶು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಸಮಸ್ತ ವೀಕ್ಷಕರಿಗೆ ಆಷಾಢ ಮಾಸದ ಶುಭಾಶಯಗಳು. ಆಷಾಢ ಮಾಸ ಅಂತಕ್ಕಂಥ ಭಾಳ ಒಂದು ವಿಶೇಷವಾದ ಮಾಸ. ಶಕ್ತಿ ಆರಾಧನೆಗೆ ಹೆಚ್ಚು ಒತ್ತು ಕೊಟ್ಟಿರ್ತಕ್ಕಂಥ ಮಾಸ ಆಗಿರ್ತಕ್ಕಂಥದ್ದು ಆಷಾಢ ಮಾಸ. ಅದೇ ರೀತಿ ಎಂದಿನಂತೆ ಬೆಳಗ್ಗೆ 3:30ರಿಂದ ಮಾನ್ಯರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ವಿಶೇಷವಾಗಿ ಲಕ್ಷ್ಮೀ ಅಲಂಕಾರದಾಗಿರ್ತಕ್ಕಂಥ ಇಂದಿನ ವಿಶೇಷವಾಗಿರ್ತಕ್ಕಂಥದ್ದು. ಹಾಗೆ 5:35 ರಾತ್ರಿ 10:30ವರೆಗೂ ದರ್ಶನದ ವ್ಯವಸ್ಥೆ ಹಿಂಗೆ ಮುಂದುವರ್ಕೊಂಡೋಗುತ್ತೆ. ಬರೋಕ್ಕಾಗದೇ ಇದ್ದವರು ಕೂಡ ಲಕ್ಷ್ಮೀ ಫೋಟೋ, ಸರಸ್ವತಿ ಫೋಟೋ ಇಟ್ಟು ಪೂಜೆ ಮಾಡ್ತಕ್ಕಂಥದ್ದು. ಮೈಸೂರಲ್ಲಿ ತ್ರಿನೇಶ್ವರನ ಗುಡಿ ಇರ್ಬೋದು, ಕಾಮಕಾಮೇಶ್ವರ ದೇವಸ್ಥಾನ ಇರ್ಬೋದು, ಅಂಥ ದೇವಸ್ಥಾನದಲ್ಲಿ ಪೂಜೆ ಮಾಡೋದು ಉತ್ತಮ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.